ಸರ್ ನಮಸ್ತೆ. ಇದು 2 ಎಕರೆ 11.5 ಕುಂಟೆ ಜಾಗ. 2 ಎಕರೆ 11.5 ಕುಂಟೆ ಜಾಗದ ಪಕ್ಕದಲ್ಲಿ ವರ್ಷ ಪೂರ್ತಿ ಹರಿಯುವಂಥ ಹಳ್ಳ ಇದೆ. ನೀರು ನೋಡಿ, ವರ್ಷ ಪೂರ್ತಿ ಹರಿತದೆ. ಇದು ನೀರಾವರಿ ಬೆರಟಿರುವಂಥ ಜಾಗ. ನೀರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗದೆ ಇರುವಂಥ ಜಾಗ. 2 ಎಕರೆ 11.5 ಕುಂಟೆ ಜೊತೆಗೆ ಜಮೀನಲ್ಲಿ 2 ಬೋರ್ ಇದೆ. ಜಮೀನಲ್ಲಿ 2 ಬೋರ್ ಇದೆ. 45 ತೆಂಗಿನ ಮರ ಬರ್ತವೆ. ರೇಷ್ಮೆ ಹಾಕಿದ್ದಾರೆ, ಸುತ್ತ ಸೋಲಾರ್ ಹಾಕಿದ್ದಾರೆ. ಒಂದು ಮೀನು ಸಾಕಣೆ ಮಾಡೋಕ್ಕೆ ಒಂದು ತೊಟ್ಟಿ ಮಾಡಿದ್ದಾರೆ. ಇದು ಮೀನು ಸಾಕಾಣಿಕೆಗೆ ತೊಟ್ಟಿ ಮಾಡಿದ್ದಾರೆ, ದೊಡ್ಡದಾಗಿ ಮಾಡಿದ್ದಾರೆ. ಒಂದು 10 ಕುಂಟೆಲ್ ಐತೆ ಜಾಗ. ತೊಟ್ಟಿನ 10 ಕುಂಟೆಲ್ ಐತೆ. ಮೀನು ಸಾಕಾಣಿಕೆ ಮಾಡ್ಬೋದು. ಜಾಗ ಒಂದೇ ಪ್ಲಾಟ್ ಆಗೈತೆ. ಭೂಮಿ ಇನ್ನೂ ಚೆನ್ನಾಗೈತೆ. ನೀರಾವರಿ ಬೆಳೆದಿರುವಂಥ ಜಾಗ. 40 ತೆಂಗಿನ ಮರ ಬರ್ತವೆ. ಮಧ್ಯ ರೇಷ್ಮೆ ಐತೆ. ಟೋಟಲು 2 ಎಕರೆ 11.5 ಕುಂಟೆ ಜಾಗ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 15 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 90 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದೇ ಪ್ಲಾಟ್ ಆಗೈತೆ. 2 ಬೋರ್ ಇದೆ, 40 ತೆಂಗಿನ ಮರ ಇದೆ. ಈಗ ಮಧ್ಯ ಮಧ್ಯೆ ಸಣ್ಣ ಸಸ್ಗಳು ನೆಟ್ಟಿದ್ದಾರೆ. ಒಂದು ದೊಡ್ಡದು 10 ಕುಂಟೆಯಲ್ಲಿ ಮೀನು ಸಾಕಾಣಿಕೆ ಮಾಡೋಕ್ಕೆ ತೊಟ್ಟಿ ಮಾಡಿದ್ದಾರೆ. ವರ್ಷ ಪೂರ್ತಿ ನೀರು ಹರಿಯುವಂಥ ಜಾಗ. ತುಂಬ ಚೆನ್ನಾಗಿದೆ ಜಾಗ. ನೀರಾವರಿ ಜಾಗ ಬೇಕು ಮತ್ತು ಗ್ರಾಮಕ್ಕೆ ಹತ್ರವಾಗಿರುವಂಥ ಬೇಕು ಅಂತ ಅನ್ನೋರಿಗೆ ಇದು ಒಳ್ಳೆಯ ಜಾಗ. ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.